Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ.
Ambani News TV ವೀಕ್ಷಕರಿಗೆ ನಮಸ್ಕಾರ. ಶಿಡ್ಲಘಟ್ಟ ತಾಲೂಕಿನ ಇತಿಹಾಸ ಪ್ರಸಿದ್ಧ ಗುಡಿಹಳ್ಳಿಯಲ್ಲಿ ಶ್ರೀ ಸೋಮೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವವು ಇಂದು ಭಕ್ತಿ ಸಂಭ್ರಮದಲ್ಲಿ ನೆರವೇರಿತು. ಈ ಪುಣ್ಯ ಕಾರ್ಯಕ್ರಮದ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ. ಹೌದು, ಶಿಡ್ಲಘಟ್ಟ ತಾಲೂಕಿನ ಪ್ರಸಿದ್ಧ ಕ್ಷೇತ್ರಗಳಲ್ಲಿ ಒಂದಾದ ಗುಡಿಹಳ್ಳಿಯ ಶ್ರೀ ಸೋಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇಂದು ಸಡಗರದ ವಾತಾವರಣ ಮನೆ ಮಾಡಿತ್ತು. ದೇವಸ್ಥಾನದ ಬ್ರಹ್ಮರಥೋತ್ಸವವು ಅತ್ಯಂತ ಶ್ರದ್ಧಾಭಕ್ತಿ ಹಾಗೂ ಸಂಭ್ರಮ ಸಡಗರದಿಂದ ನೆರವೇರಿತು. ಈ ಪುಣ್ಯ ಕಾರ್ಯಕ್ರಮಕ್ಕೆ ಅಬ್ಲೂಡು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಸ್ಥಳೀಯ ಮುಖಂಡರು ಮತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವಿವಿಧ ಭಾಗಗಳಿಂದ ಸಹಸ್ರಾರು ಭಕ್ತಾದಿಗಳು ಆಗಮಿಸಿ ಸ್ವಾಮಿಯ ದರ್ಶನ ಪಡೆದು ಪುನೀತರಾದರು. ರಥೋತ್ಸವದ ಅಂಗವಾಗಿ ದೇವರಿಗೆ ವಿಶೇಷ ಪೂಜೆ, ಅಲಂಕಾರ ಮತ್ತು ಮಂಗಳಾರತಿಗಳನ್ನು ಅತ್ಯಂತ ವೈಭವದಿಂದ ನೆರವೇರಿಸಲಾಯಿತು. ಭಕ್ತರು ಹರಹರ ಮಹಾದೇವ ಎಂಬ ಮಂತ್ರಘೋಷಗಳ ನಡುವೆ ಭಕ್ತಿಭಾವದಿಂದ ರಥವನ್ನು ಎಳೆದು ತಮ್ಮ ಹರಕೆಗಳನ್ನು ಸಮರ್ಪಿಸಿದರು. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮುಖಂಡರಾದ ರಾಜೀವ್ ಗೌಡ ಅವರು ಭಗವಂತನಿಗೆ ಹಣ್ಣುಕಾಯಿ ಅರ್ಪಿಸಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ರಾಜೀವ್ ಗೌಡ ಅವರು, ಶಿಡ್ಲಘಟ್ಟ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಯಾಗಲಿ ಹಾಗೂ ಜನರ ಕಷ್ಟಗಳು ದೂರವಾಗಲಿ ಎಂದು ಆಶಿಸಿದರು. ವಿಶೇಷವಾಗಿ ರೈತರು ಆರ್ಥಿಕವಾಗಿ ಸದೃಢರಾಗಬೇಕು, ಸಕಾಲಕ್ಕೆ ಮಳೆಯಾಗಿ ಉತ್ತಮ ಬೆಳೆ ಬರಲಿ ಹಾಗೂ ವಿದ್ಯಾರ್ಥಿಗಳಿಗೆ ಉತ್ತಮ ಉದ್ಯೋಗಾವಕಾಶಗಳು ದೊರೆಯಲಿ ಎಂಬ ಹಾರೈಕೆ ಅವರದಾಗಿತ್ತು. ಅಲ್ಲದೆ ವ್ಯಾಪಾರಸ್ಥರಿಗೆ ಉತ್ತಮ ವ್ಯವಹಾರವಾಗಿ ಇಡೀ ಜನಸಮೂಹಕ್ಕೆ ಭಗವಂತ ಶುಭವನ್ನುಂಟು ಮಾಡಲಿ ಎಂದು ಅವರು ಈ ಸಂದರ್ಭದಲ್ಲಿ ತಿಳಿಸಿದರು. ಸೋಮೇಶ್ವರ ಅಭಿವೃದ್ಧಿ ಮಂಡಳಿಯ ವತಿಯಿಂದ ಆಯೋಜಿಸಲಾಗಿದ್ದ ಅನ್ನದಾಸೋಹ ಕಾರ್ಯಕ್ರಮಕ್ಕೂ ಸಹ ರಾಜೀವ್ ಗೌಡ ಅವರು ತಮ್ಮ ಕೈಲಾದ ಸಹಾಯ ಹಸ್ತ ಚಾಚಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಗುರುನಳ್ಳಿ ನಾರಾಯಣಸ್ವಾಮಿ, ನರೇಂದ್ರ, ಚಲಪತಿ, ನವೀನ ಗೌಡ, ವಕೀಲ ಹರಿಕೃಷ್ಣ ಸೇರಿದಂತೆ ಶ್ರೀ ಪಾರ್ವತಾಂಬ ಶ್ರೀ ಸೋಮೇಶ್ವರ ಸ್ವಾಮಿ ಸೇವಾ ಸಮಿತಿ ಗುಡಿಹಳ್ಳಿ ಸದಸ್ಯರು ಹಾಗೂ ನೂರಾರು ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ Ambani News TV, Shidlaghatta.
ಎಲ್ರಿಗೂ ನಮಸ್ಕಾರ. ಇವತ್ತು ಇತಿಹಾಸ ಪ್ರಸಿದ್ಧ ಗುಡಹಳ್ಳಿಯಲ್ಲಿ ಸೋಮೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ಬಹಳ ಅದ್ಧೂರಿಯಾಗಿ ಸಂಭ್ರಮ ಸಡಗರದಿಂದ ಶ್ರದ್ಧಾಚರಣೆಯಿಂದ ಬಹಳ ಸೊಗಸಾಗಿ ರಥೋತ್ಸವ ನೆರವೇರಿತು. ಆ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ನಮ್ಮ ಸುತ್ತಮುತ್ತಲ ಅಬ್ಲೂಡು ಗ್ರಾಮಸ್ಥರು, ಮುಖಂಡರುಗಳು, ಎಲ್ಲ ನಮ್ಮ ಕಾರ್ಯಕರ್ತರು, ಆ ದೇವರ ಭಕ್ತಾದಿಗಳು, ಅಷ್ಟಲ್ಲದೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಭಗವಂತನ ಒಂದು ಸೇವೆಗೆ ಪ್ರತಿಯೊಬ್ಬರು ಕೂಡ ಹಣ್ಣು ಕಾಯಿ ತರೋದ್ರ ಮುಖಾಂತರ ಅವರ ಹರಕೆಗಳನ್ನ ತೀರಿಸೋದಕ್ಕೆ ಏನೋ ಒಂದು ಪೂಜೆ ಕೊಡೋದ್ರ ಮುಖಾಂತರ ಎಲ್ಲರೂ ಬಂದು ಇವತ್ತು ವರ್ಷ ವರ್ಷ ನಡೆಯೋ ಬ್ರಹ್ಮರಥೋತ್ಸವದಲ್ಲಿ ಬಂದು ಎಲ್ಲ ಅವರ ಕಷ್ಟಗಳನ್ನ ಭಗವಂತನಲ್ಲಿ ಒಂದು ಕೋರಿಕೆ ಇಟ್ಟು ಭಗವಂತ ಒಳ್ಳೇದಾಗ್ಲಿ, ಮುಂದಿನ ವರ್ಷ ಮತ್ತೆ ಬಂದು ಸೇವೆ ಸಲ್ಲಿಸಿ ಹಣ್ಣು ಕಾಯಿ ಕೊಡ್ತೇನೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಕೋರಿಕೆ ಇಟ್ಕೊಂಡು ಹೋಗ್ತಾರೆ. ಅದೇ ರೀತಿ ನಾನು ಕೂಡ ಇವತ್ತು ಆ ಭಗವಂತನಲ್ಲಿ ಒಂದು ಕೋರಿಕೆ ಇಟ್ಟು ನಾನು ಮುಂದೆ ಬರುವಂತ ವರ್ಷದಲ್ಲಿ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಎಲ್ರಿಗೂ ಆರ್ಥಿಕವಾಗಿ ಅಭಿವೃದ್ಧಿ ಆಗ್ಲಿ, ಒಳ್ಳೆ ಅಭಿವೃದ್ಧಿ ಕಾಣ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಅಂತ ಕೇಳ್ಕೊಳ್ತಾ, ಅದೇ ರೀತಿಯಲ್ಲಿ ಹೆಚ್ಚಾಗಿ ರೈತಾಪಿ ವರ್ಗನೆ ಕೂಡಿರೋದ್ರಿಂದ ಎಲ್ಲ ರೈತರು ಕೂಡ ಆರ್ಥಿಕವಾಗಿ ಸದೃಢವಾಗಿರ್ಲಿ, ಸಕಾಲಕ್ಕೆ ಸರಿಯಾಗಿ ಒಳ್ಳೆ ಮಳೆ ಆಗ್ಲಿ, ಬೆಳೆ ಆಗ್ಲಿ, ಓದ್ತಾರಂತ ವಿದ್ಯಾರ್ಥಿಗಳಿಗೆಲ್ಲ ಒಳ್ಳೆ ಉದ್ಯೋಗ ಅವಕಾಶಗಳು ಕೂಡ ದೊರಕಲಿ, ಎಲ್ಲ ವ್ಯಾಪಾರಸ್ಥರುಗಳು ಒಳ್ಳೆ ವ್ಯಾಪಾರ ಆಗಿ ಒಟ್ಟಾರೆ ಎಲ್ಲ ಜನ ಸಮೂಹಕ್ಕೂ ಕೂಡ ಆ ಭಗವಂತ ಒಳ್ಳೇದನ್ನ ಮಾಡ್ಲಿ ಅಂತ ಹೇಳ್ಬಿಟ್ಟು ಕೋರಿಕೆ ಇಟ್ಟಿದ್ದೀನಿ. ಮುಂದಿನ ವರ್ಷ ಬಂದು ಏನ್ ನಾನು ಕೋರಿಕೆ ಇಟ್ಟಿದ್ದೀನಿ ಆ ಕೋರಿಕೆನ ಪೂಜೆ ಮುಖಾಂತರ ಸಲ್ಲಿಸೋದ್ರು ಸಲ್ಲಿಸ್ತೀನಿ ಅನ್ನೋ ಮಾತನ್ನು ಹೇಳ್ತಾ, ಇವತ್ತು ಏನು ಭಕ್ತಾದಿಗಳು ಇವತ್ತು ಇಲ್ಲಿ ಸೋಮೇಶ್ವರ ದೇವಸ್ಥಾನಕ್ಕೆ ಬಂದಂತ ಭಕ್ತಾದಿಗಳು ಎಲ್ಲರೂ ಕೂಡ ಉಪವಾಸದಲ್ಲಿ ಬಂದಿರ್ತಾರೆ. ಅವರೆಲ್ಲರೂ ಕೂಡ ಯಾರು ಉಪವಾಸದಲ್ಲಿ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲ ಇಲ್ಲಿ ಇವತ್ತೇನು ಅಭಿವೃದ್ಧಿ ಮಂಡಳಿ ಇದೆ, ಸೋಮೇಶ್ವರ ಅಭಿವೃದ್ಧಿ ಮಂಡಳಿ, ಅವ್ರ ಕಡೆಯಿಂದ ಒಂದು ಅನ್ನದಾನದ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಇವತ್ತೆಲ್ರಿಗೂ ಕೂಡ ಅನ್ನದಾಸೋಹ ನಡೆಸ್ತಿದ್ದಾರೆ. ಅದಕ್ಕೆ ನನ್ನೂ ಕೂಡ ಏನಾದ್ರು ಒಂದು ಕೈಲಾಸ ಸಹಾಯ ನಾನು ಮಾಡ್ಬೇಕು, ಆ ಭಗವಂತನ ಸೇವೆ ಮಾಡ್ಬೇಕು ಅಂತ ನನ್ನ ಕೈಲಾಸ ಸಹಾಯ ನಾನು ಇವತ್ತು ಮಾಡಿದ್ದೀನಿ. ಆ ದೇವಾಲಯಕ್ಕೆ ಯಾವತ್ತೂ ಕೂಡ ಆ ಭಗವಂತನ ಸೇವೆಗೆ ಸದಾ ಸಿದ್ಧವಾಗಿರ್ತೇನೆ. ಆ ಭಗವಂತ ಈ ಕ್ಷೇತ್ರದ ಒಂದು ಅಭಿವೃದ್ಧಿ ಮಾಡೋದಕ್ಕೆ, ಆ ಭಗವಂತನ ಸೇವೆ ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಅವಕಾಶ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಕೇಳ್ಕೊಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ, ಧನ್ಯವಾದಗಳು.
ಇಡೀ ಶಿಡ್ಲಘಟ್ಟ ತಾಲೂಕಲ್ಲಿ ಯಾವುದೇ ದೇವಾಲಯಗಳ ಜೀರ್ಣೋದ್ಧಾರಕ್ಕಾಗ್ಬೋದು, ಒಂದು ಅನ್ನ ಸಂತರ್ಪಣೆ ಮಾಡೋದಕ್ಕಾಗ್ಬೋದು, ಆಮೇಲೆ ಬೇರೆ ಬೇರೆ ಯಾವುದೇ ಧಾರ್ಮಿಕವಾದಂಥ ಕೆಲಸಗಳಿಗೆ ಅವರು ಸುಮಾರು ಸತತವಾಗಿ ಎಂಟು ವರ್ಷಗಳಿಂದ ಸೇವೆ ಮಾಡ್ಕೊಂಡ್ ಬರ್ತಾ ಇರೋದು ಇಡೀ ನಿಮಗೂ ಗೊತ್ತು, ಇಡೀ ಕ್ಷೇತ್ರದ ಜನರಿಗೂ ಗೊತ್ತು. ನಾನು ಇಷ್ಟೇ ಈ ಒಂದು ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ಳೋದು, ಅವರಿಗೆ ಇನ್ನೂ ಹೆಚ್ಚಿನ ದಾನ ಮಾಡ್ತಕ್ಕಂಥ ಶಕ್ತಿ ಕೊಟ್ಟು ಮುಂದಿನ ದಿನದಲ್ಲಿ ಇಡೀ ಕ್ಷೇತ್ರದ ಜನ ಅವ್ರನ್ನ ಕೈ ಹಿಡಿದಾರ ಅಂತೇಳಿ ನಂಗೆ ನಂಬಿಕೆ ಇದೆ. ಈ ಶಾಸಕರಾಗಿ ಈ ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು ಇಪ್ಪ ಇಪ್ಪತ್ತೆಂಟಕ್ಕೆ ನಿಜವಾಗ್ಲೂ ಆಗ್ತದಂತೇಳಿ ಇವತ್ತು ಆ ಸೋಮೇಶ್ವರ ಸ್ವಾಮಿಯಲ್ಲಿ ನಾನು ಹರಕೆ ಇಟ್ಕೊಂಡಿದ್ದೀನಿ. ಇಂಥವರ ಒಂದು ಸೇವೆ ಈ ನಮ್ಮ ತಾಲೂಕಿಗೆ ಬಂದಿರತಕ್ಕಂಥದ್ದು ಸುದೈವ. ಅವ್ರ ಸೇವೆನ ನಾವು ಸದಾ ಉಪಯೋಗಿಸ್ಕೊಳ್ತೀವಿ. ಎಲ್ಲ ಧಾರ್ಮಿಕವಾದಂಥ ಕೆಲಸಗಳಿಗೆ ಅವ್ರನ್ನ ಉಪಯೋಗಿಸ್ಕೊಂಡು ಅವರಿಗೆ ಹೆಚ್ಚಿನ ಒಂದು ಶಕ್ತಿಯನ್ನ ನಾವೆಲ್ಲ ಒಟ್ಟಿಗೆ ಸೇರಿ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಏನಿದೆ, ಈ ದೇವಸ್ಥಾನಕ್ಕೆ ನಮ್ಮ ಕ್ಷೇತ್ರದ ರಾಜೀವ್ ಗೌಡರು ಮತ್ತು ಎಲ್ಲ ಮುಖಂಡರು ಆಗಮಿಸಿ ಈ ಒಂದು ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಈ ಒಂದು ದೇವನ ಕೃಪೆ ನಮ್ಮ ಎಲ್ಲ ಮುಖಂಡರ ಮೇಲೂ ಹಾಗೂ ನಮ್ಮ ರಾಜೀವ್ ಗೌಡರು ಏನಿದ್ದಾರೆ ಅವ್ರಿಗೆ ಸತತವಾಗಿರಲಿ. ಇವ್ರಿಗೂ ಈ ಒಂದು ಕಾರ್ಯಕ್ರಮಗಳು, ಇಂಥ ಕಾರ್ಯಕ್ರಮ ಮಾಡುವಂಥ ಒಂದು ಹೆಚ್ಚಿನ ಶಕ್ತಿಯನ್ನು ಈ ಒಂದು ಭಗವಂತ ದಯಪಾಲಿಸಲಿ ಮುಂದಿನ ದಿನಗಳಲ್ಲಿ. ಹಾಗೂ ಇದೇ ರೀತಿ ಒಂದು ಒಡನಾಟ ಈ ದೇವಸ್ಥಾನ ಜೊತೆ ಇರಲಿ ಅಂತ ಕೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಹರಿಕೃಷ್ಣ, ಗುಡಿಹಳ್ಳಿಯಿಂದ. ನಮಸ್ತೆ.
ಅವ್ರ ಅವ್ರ ಸ್ವಲ್ಪ ಇಂದ.
ಈ ನಾಡಿನ ಜನತೆಗೆ ಈ ಒಂದು ಭಗವಂತ ಏನಿದೆ ಸೋಮೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆರ್ಥಿಕವಾಗಿ ಸದೃಢವಾಗಿ ಮತ್ತು ರಾಜಕೀಯವಾಗಿ ಎಲ್ಲರಿಗೂ ಒಂದು ಒಳ್ಳೇದು ಮಾಡಲಿ ಅಂತ ಕೋರ್ತಾ, ಸುಮಾರು ಒಂದು ಮುನ್ನೂರು ಮುನ್ನೂರಿನಿಂದ ನಾನ್ನೂರು ವರ್ಷ ಇತಿಹಾಸ ಉಳ್ಳುವಂಥ ಈ
ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಎಲ್ಲ ಜೀವಜಂತುಗಳಿಗೂ ಅನ್ನ ಅತಿ ಶ್ರೇಷ್ಠವಾದಂಥ ಒಂದು ಆಹಾರ. ಆ ಅನ್ನವನ್ನು ದಾನ ಮಾಡಿದಂಥ ಯಾರೇ ಆಗಲಿ ಅವರಿಗೆ ಈ ಸೋಮೇಶ್ವರ ಸನ್ನಿಧಿಯಲ್ಲಿ ಅತ್ಯಂತ ಕೃತಜ್ಞತೆಯಿಂದ ಜನಗಳು ಸ್ಮರಿಸಬೇಕಾಗ್ತದೆ. ಇಂಥ ಸಂದರ್ಭದಲ್ಲಿ ಇತಿಹಾಸ ಪ್ರಸಿದ್ಧರಾದಂತಹ ಚೋಳರ ಕಾಲದಿಂದ ನಿರ್ಮಾಣವಾದಂತಹ ಇಂತಹ ಸೋಮೇಶ್ವರ ದೇವಸ್ಥಾನದಲ್ಲಿ ನಾವೆಲ್ಲ ಭಾಗಿಯಾಗಿ ನಮ್ಮ ಜನಪ್ರತಿನಿಧಿಗಳು ಆದಂತಹ ಸನ್ಮಾನ್ಯ ರಾಜೀವ್ ಗೌಡರು ಕೂಡ ಭಾಗಿಯಾಗಿ ಅವರ ಕೈಲಾದಂಥ ಸೇವೆ ಮಾಡಿ, ಜೊತೆಗೆ ಇಲ್ಲಿ ರೈತಾಪಿ ವರ್ಗದವರು ಮತ್ತು ಎಲ್ಲ ವೃಂದದವರು ಇಲ್ಲಿ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಕ್ಕೆ ಅವ್ರಿಗೆ ಭಗವಂತನು ಸಕಲ ಐಶ್ವರ್ಯಗಳನ್ನು ಕೊಡಲಿ ಅಂತ ನಾನು ಭಾವಿಸುತ್ತಾ ನಾನು ಎರಡು ಮಾತುಗಳು ಮುಗಿಸ್ತೀನಿ.
Subscribe to my channel. Subscribe to my channel.